ಇತ್ತೀಚಿನ ದಿನಗಳಲ್ಲಿ ಮಹಿಳೆಯರ ಮೇಲೆ ಅತ್ಯಾಚಾರ, ಲೈಂಗಿಕ ದೌರ್ಜನ್ಯದಂತಹ ಪ್ರಕರಣಗಳು ದಿನೇ ದಿನೇ ಹೆಚ್ಚಾಗುತ್ತಿವೆ. ಇದರಿಂದಾಗಿ ಪೋಷಕರು ಹೆಣ್ಣು ಮಕ್ಕಳನ್ನ ಮನೆಯಿಂದ ಹೊರಗೆ ಕಳಿಸೋಕೆ ಹೆದರಬೇಕಾದ ಪರಿಸ್ಥಿತಿ ನಿರ್ಮಾಣವಾಗಿದೆ. ಇದನ್ನ ಮನಗಂಡು ಇಲ್ಲೊಬ್ಬ ಕರಾಟೆ ಶಿಕ್ಷಕರು ವಿದ್ಯಾರ್ಥಿನಿಯರಿಗೆ ಸ್ವಯಂ ರಕ್ಷಣೆಯ ಟ್ರೈನಿಂಗ್ ನೀಡುತ್ತಿದ್ದಾರೆ. ಹಾಗಿದ್ದರೆ ಯಾರು ಆ ಕರಾಟೆ ಶಿಕ್ಷಕರು ಅಂತೀರಾ? ಈ story.
I don't ever slow up, no I don't take shit. I got no love for the fakeness. If you wanna play tough and wanna hate this, I'll always show up.
I don't ever slow up, no I don't take shit. I got no love for the fakeness. If you wanna play tough and wanna hate this, I'll always show up and make a statement. I don't ever slow up, no I don't take shit. I got no love for the fakeness. If you wanna play tough and wanna hate this, I'll always show up and make a statement. Everything I do so instinctive and so passionate. Every word I move so descriptive like an adjective. I got a vendetta against people who patented. Be
self defence ತರಬೇತಿ ಪಡೆಯುತ್ತಿರುವ ವಿದ್ಯಾರ್ಥಿನಿಯರು ವಿದ್ಯಾರ್ಥಿನಿಯರಿಗೆ ಸ್ವಯಂ ರಕ್ಷಣೆ ಹೇಗೆ ಮಾಡಿಕೊಳ್ಳಬೇಕೆಂದು ಹೇಳಿಕೊಡುತ್ತಿರುವ ಕರಾಟೆ ಶಿಕ್ಷಕರು. ಈ ದೃಶ್ಯ ಕಂಡು ಬಂದಿದ್ದು davanagere ನಗರದ ಸಿದ್ಧಗಂಗಾ ಶಾಲೆಯಲ್ಲಿ. ಹೌದು, ಕರಾಟೆ ಶಿಕ್ಷಕ ರಾಜು ಎಂಬುವವರು ವಿದ್ಯಾರ್ಥಿನಿಯರಿಗೆ ಸ್ವಯಂ ರಕ್ಷಣಾ ಕೌಶಲ್ಯದ ಕರಾಟೆ ತರಬೇತಿ ನೀಡುತ್ತಿದ್ದಾರೆ. ವಿದ್ಯಾರ್ಥಿನಿಯರು ಕಾಮುಕರಿಂದ, ಪುಂಡರಿಂದ, ಸರಗಳ್ಳರಿಂದ ತಮ್ಮನ್ನು ತಾವು ಯಾವ ರೀತಿ ರಕ್ಷಿಸಿಕೊಳ್ಳಬೇಕು, ತಮ್ಮ ಜೊತೆಗಿರುವವರನ್ನ ಯಾವ ರೀತಿ ಕಾಪಾಡಬೇಕೆಂದು ತರಬೇತಿ ನೀಡುತ್ತಿದ್ದಾರೆ. ಕರಾಟೆ ಕಲಿಯುವುದರಿಂದ ಮೆಂಟಲಿ ಸ್ಟ್ರಾಂಗ್ ಆಗುವುದರ ಜೊತೆಗೆ ಧೈರ್ಯ ಕೂಡ ಹೆಚ್ಚಾಗಲಿದೆ ಎನ್ನುತ್ತಾರೆ ಕರಾಟೆ ಶಿಕ್ಷಕರು.
ಈ ಇಲ್ಲಿ ಸ್ಟಾರ್ಟ್ ಮಾಡಿ ಮೂರು ತಿಂಗಳಾಗಿದೆ ಕ್ಲಾಸು. ಶಿವಣ್ಣ ಸರ್ ಅವಕಾಶ ಮಾಡಿಕೊಟ್ಟಿದ್ದಾರೆ ಇಲ್ಲಿ. ಹಂಗೆ ಕರಾಟೆ ಎಲ್ಲ ಮಕ್ಕಳು ಹೇಳ್ಕೊಡ್ತಾ ಇದೀನಿ. ದೇಹ ಕರಾಟೆ ಕಲಿದ್ರೆ ಮೆಮೊರಿ ಪವರ್ ಇಂಪ್ರೂವ್ಮೆಂಟ್ ಆಗುತ್ತೆ, ದೈಹಿಕವಾಗಿ ಸ್ಟ್ರಾಂಗ್ ಆಗ್ತಾರೆ, ಮೆಂಟಲಿ ಸ್ಟ್ರಾಂಗ್ ಆಗ್ತಾರೆ. ದಿನ ಎಕ್ಸಸೈಸ್ ಇರುತ್ತೆ, ಆರೋಗ್ಯ ಚೆನ್ನಾಗಿರುತ್ತೆ ಅವ್ರದ್ದು, ಯಾವುದೇ ಥರದ್ದು ತೊಂದರೆ ಆಗೋದಿಲ್ಲ ಅವರಿಗೆ. ಫುಲ್ ಆ್ಯಕ್ಟಿವ್ ಇರ್ತಾರೆ, ಬೆಳಗಿಂದ ಎಕ್ಸಸೈಸ್ ಇರುತ್ತೆ, ಕರಾಟೆ ಪ್ರಾಕ್ಟೀಸ್ ಇರುತ್ತೆ. ಆಮೇಲೆ ಸೆಲ್ಫ್ ಡಿಫೆನ್ಸ್, ಆ್ಯಂಡ್ ಮಹಿಳೆಯರಿಗೆ ಸೆಲ್ಫ್ ಡಿಫೆನ್ಸ್, ಆತ್ಮರಕ್ಷಣೆಗೋಸ್ಕರ ಅವ್ರಿಗೆ ಒಂದು ಸೆಲ್ಫ್ ಡಿಫೆನ್ಸ್ ಕೂಡ ವಿಶೇಷವಾಗಿ ಹೇಳ್ಕೊಡ್ತೀನಿ ಅವ್ರಿಗೆ, ಮಹಿಳೆಯರಿಗೆ. ಅದನ್ನು ಕಲ್ಸೋಕ್ಕೋಸ್ಕರ ಇಷ್ಟು ನಾನು ಇಲ್ಲಿ ಸ್ಟಾರ್ಟ್ ಮಾಡಿದ್ದೀನಿ ಕ್ಲಾಸು. ಸೊ ಬೆಳಗ್ಗೆ ಆರೂವರೆಯಿಂದ ಏಳುವರೆ ಕ್ಲಾಸ್ ಇದೆ. ಮಹಿಳೆಯರು ಹೆಚ್ಚು ಬರ್ತಾ ಇದ್ದಾರೆ, ಇನ್ನು ಇನ್ನು ಹೆಚ್ಚು ಮುಂದಿನ ದಿನಗಳಲ್ಲಿ ಬರ್ತಾರೆ. ಅವರಿಗೆ ವಿಶೇಷವಾಗಿ ಟ್ರೈನಿಂಗ್ ಇರುತ್ತೆ. ಅವರಿಗೆ ವಾರಕ್ಕೆ ಒಂದು ದಿವಸ ಅವ್ರಿಗೆ ಸೆಲ್ಫ್ ಡಿಫೆನ್ಸ್, ಅವ್ರು ನಾವು ಹೆಂಗೆ ರಕ್ಷಣೆ ಮಾಡ್ಕೋಬೇಕು, ರೋಡಲ್ಲಿ ಫೈಟ್ ಮಾಡಿದಾಗ ಯಾವ ಥರ ತಪ್ಪಿಸ್ಕೋಬೇಕು ಅನ್ನೋದನ್ನು ಹೇಳ್ಕೊಡ್ಬೇಕು ಅವ್ರಿಗೆ ಮಹಿಳೆಯರಿಗೆ. ಆ ಕಾಲೇಜಿಗೆ ಟ್ರೈನಿಂಗ್ ಕೂಡ ಕೇಳಿದ್ದಾರೆ, ನೋಡಿ ಮುಂದಿನ ದಿನ ಅವ್ರಿಗೆ ಟ್ರೈನಿಂಗ್ ಕೊಡ್ತೀನಿ ಮಹಿಳೆಯರಿಗೆ. ಇವರಿಗೆಲ್ಲರಿಗೂ ಮೆಂಟಲಿ ಸ್ಟ್ರಾಂಗ್ ಆಗ್ತಾರೆ, ಆಮೇಲೆ ಓದೋದು ಇಂಪ್ರೂವ್ಮೆಂಟ್ ಆಗ್ತಾರೆ, ನೆನಪಿನ ಶಕ್ತಿ, ಮೆಮೊರಿ ಪವರ್, ಮೆಡಿಟೇಷನ್ ಎಲ್ಲ ಮಾಡಿಸ್ತೀವಿ ನಾವು, ಮೆಮೊರಿ ಪವರ್ ಇಂಪ್ರೂವ್ಮೆಂಟ್ ಆಗುತ್ತೆ ಅವ್ರದ್ದು. ಅದಕ್ಕೋಸ್ಕರ ಕರಾಟೆ ದಿನ ಕಲಿಬೇಕು ಎಲ್ಲ ಮಕ್ಕಳು, ಎಲ್ಲ ಶಾಲೆಯಲ್ಲಿ ಎಲ್ಲ ಮಕ್ಕಳು ಕರಾಟೆ ಕಲಿಬೇಕು ಕಲಿಬೇಕಂತ ಪಾರಾಗ್ಬೋದು ಆರಾಮ. ಚೈನ್ಸ್ ಕ್ಯಾಚಿಂಗು ಮಹಿಳೆಯರು ಅಲ್ಲೇ ಮಾಡೋದು ಈಜಿಯಾಗಿ ಪಾರಾಗ್ಬೋದು ಇವರು ಎಲ್ಲ. ಈ ಥರ ಮೊನ್ನೆ ಒಂದು ಘಟನೆ ನಡೀತು, ಒಂದು ಚೈನ್ಸ್ ಕ್ಯಾಚ್ ಮಾಡ್ಬೇಕಾದ್ರೆ ಅರ್ಧ ಚೈನ್ ಅವ್ರ ಮಹಿಳೆ ಕೈಯಾಗಿತ್ತು, ಅರ್ಧ ಚೈನ್ ಅವ್ನು ಕಿತ್ಕೊಂಡು ಹೋಗಿದ್ದ. ಎಸ್ ಎಸ್ ಲೇಔಟಲ್ಲಿ ನಡೀತು ಒಂದು ಘಟನೆ. ಅವಳು ಕರಾಟೆ ಕಲ್ತಿದ್ಲು ಮೇಡಮ್, ಕರಾಟೆ ಕಲ್ತಿದ್ದ ಚೈನ್ ಕಿತ್ಕೊಳಕ್ಕಾಗಲಿಲ್ಲ. ಅರ್ಧ ಚೈನ್ ಮೂವತ್ತು ಮೂವತ್ತು ಗ್ರಾಮಿಂದ ಹದಿನೈದು ಗ್ರಾಮ್ ಕೈಯಲ್ಲಿತ್ತು.
ಇದು ಮೊನ್ನೆ ಒಂದು ಯೂನಿವರ್ಸಿಟಿ ಕಾಂಪಿಟೇಷನಲ್ಲಿ ಒಬ್ರು ಹೇಳಿದ್ರು, ಪ್ರೊಫೆಸರ್ ಒಬ್ರು ಹೇಳಿದ್ರು, ಈ ಥರ ನಡೀತು, ಕರಾಟೆ ಕಲಿಬೇಕು ಹೆಣ್ಮಕ್ಳು, ಸ್ಟ್ರಾಂಗ್ ದೈಹಿಕವಾಗಿರ್ತಾರೆ, ಸ್ಟ್ರಾಂಗ್ ಇರ್ತಾರೆ, ಭಯ ಪಡಲ್ಲ ಅವರು, ಧೈರ್ಯ ಇರ್ತಾರೆ, ಧೈರ್ಯ ಬರುತ್ತೆ ಅವರಿಗೆ, ಸ್ಟ್ರಾಂಗ್ ಇರ್ತಾರೆ. ಎಲ್ಲಿ ಹೋದ್ರೆ ಒಬ್ಬೊಬ್ಬರೇ ಹೋಗ್ತಾ ಇರ್ತಾರೆ ಮಹಿಳೆಯರು, ರಾತ್ರಿ ಬರ್ತಾ ಇರ್ತಾರೆ. ಹಂಗಾಗಿ ಇದು ಇದು ಕಲಿಬೇಕು ಕರಾಟೆ, ಇದು ಸ ಇದು ಸದಾ ಉಪಯೋಗ ಬಳಸ್ಕೋಬೇಕು ಅವರು.
ವಿದ್ಯಾರ್ಥಿನಿಯರು ಸಮಸ್ಯೆ ಎದುರಾದಾಗ ಎದುರಾಳಿಯನ್ನ ಯಾವ ರೀತಿ ಮಣ್ಣು ಮುಕ್ಕಿಸಬೇಕು ಎನ್ನುವ ಟೆಕ್ನಿಕ್ಗಳನ್ನ ವಿದ್ಯಾರ್ಥಿಗಳಿಗೆ ಹೇಳಿಕೊಡಲಾಗುತ್ತಿದೆ. ಆಪತ್ತು ಯಾವಾಗ ಯಾವ ರೀತಿ ಎದುರಾಗಲಿದೆ ಎಂಬುದು ಗೊತ್ತಿರುವುದಿಲ್ಲ. ಹಾಗಾಗಿ ಈ ರೀತಿ ವಿದ್ಯಾರ್ಥಿನಿಯರಿಗೆ ತರಬೇತಿ ನೀಡುತ್ತಿರುವುದು ಒಳ್ಳೆಯ ಕೆಲಸವಾಗಿದೆ. ಈ ರೀತಿಯ ತರಬೇತಿ ಪಡೆಯುವುದರಿಂದ ನಮ್ಮನ್ನ ನಾವು ಕಾಪಾಡಿಕೊಳ್ಳಲು ಸಹಾಯವಾಗುತ್ತದೆ ಎನ್ನುತ್ತಾರೆ ವಿದ್ಯಾರ್ಥಿನಿಯರು.
ಕರಾಟೆ ಕಲಿಯೋದ್ರಿಂದ ಉಪಯೋಗ ಇದೆ. ಹೆಣ್ಮಕ್ಳು ತಮ್ಮ ಆತ್ಮ ರಕ್ಷಣೆ ಮಾಡ್ಬೋದು. ಆ ಕರಾಟೆ ಮತ್ತು ಕುಸ್ತಿ ಕಲಿಯೋದ್ರಿಂದ ಅವರಿಗೆ ಇದು ಅವರು ಅವರು ಒಬ್ಬರೇ ಹೋಗ್ಬೇಕಾದ್ರೆ ಅವರು ಧೈರ್ಯದಿಂದ ಎಲ್ಲಿ ಬೇಕಾದ್ರು ಹೋಗ್ಬೋದು. ನೈಟ್ ಆಗಲಿ ಎಲ್ಲೇ ಆಗ ಯಾವಾಗಲೇ ಆಗಲಿ ಹೋಗ್ಬೋದು. ಆ ಧೈರ್ಯ ಇರುತ್ತೆ ಕಲಿತ್ರೆ. ಎಲ್ಲರೂ ಕರಾಟೆ ಕಲಿಬೇಕು, ಎಸ್ಪೆಷಲಿ ಹೆಣ್ಮಕ್ಳು ಫಸ್ಟ್ ಕಲಿಬೇಕು, ಅವರಿಗೆ ಭಾಳ ಇಂಪಾರ್ಟೆಂಟು. ಈಗೆಲ್ಲ ದೌರ್ಜನ್ಯ ಅವೆಲ್ಲ ಆಗ್ತಿದ್ದಾವೆ. ಈ ಕರಾಟೆ ಕಲಿತ್ರೆ ಅವರು ಆತ್ಮರಕ್ಷಣೆ ಮಾಡ್ಕೋಬೋದು. ಈ ಥರ ಕಲಿಯೋದು ಆಮೇಲೆ ಇದರಿಂದ ಭಾಳ ಉಪಯೋಗ ಇದೆ. ಜಾಬೆಲ್ಲ ಸಿಗ್ಬೋದು ಇದರಿಂದ, ಹೇಳೋಕ್ಕಾಗಲ್ಲ. ನೀಟಾಗಿ ಇಂಟ್ರೆಸ್ಟ್ ಕೊಟ್ಟು ಕಲಿಯೋದ್ರಿಂದ ಭಾಳ ಹೆಣ್ಮಕ್ಳಿಗೆ ಒಳ್ಳೆಯದು. ಕೂದ್ಲು ಕೂದ್ಲು ಹಿಡ್ಕೊಳೋದು, ಕುತ್ತಿಗೆ ಹಿಡ್ಕೊಳೋದು, ಕೈ ಹಿಡ್ಕೊಳೋದು, ಈ ಥರ ಹಿಡ್ಕೊಳೋದ್ರೆಲ್ಲ ತಪ್ಪಿಸ್ಕೊಳೋದು ಹೇಳ್ಕೊಟ್ಟಿದ್ದಾರೆ. ಅದಕ್ಕೆಲ್ಲ ಇವು ಬ್ಲಾಕ್ಸ್ ಮತ್ತು ಪಂಚಸ್ ಇದರಿಂದ ನಾವು ಆತ್ಮರಕ್ಷಣೆ ಮಾಡ್ಕೋಬೋದು. ಆಮೇಲೆ ಅದರಿಂದ ನಾವೇ ನಮಗೆ ಸೇಫು, ಅದನ್ನೆಲ್ಲ ಹೇಳ್ಕೊಟ್ಟಿದ್ದಾರೆ.
ಅದರಿಂದ ನಮಗೆ ತುಂಬ ಉಪಯೋಗ ಇದೆ. ಯಾರಾದರೂ ಈಗ ನಮ್ಮ ಮೇಲೆ ಅಟ್ಯಾಕ್ ಮಾಡಿದಾಗ ನಾವು ಹೇಗೆ ಅವ್ರನ್ನ ಕಾಪಾ ನಾವು ನಮ್ಮನ್ನು ಕಾಪಾಡ್ಕೊಳೋದ್ಕಿಂತ ಹಿರಿಯರಿಗೆ ಏನಾದರೂ ಆದಾಗ ಅವ್ರನ್ನ ಕಾಪಾಡೋದು, ಆಮೇಲೆ ಸಣ್ಣ ಹುಡುಗರಿಗೆ ಆ ಥರ ನಮ್ಮ ಮುಂದೆನೇ ಏನಾದರೂ ಆದಾಗ ನಾವೇ ಅವ್ರನ್ನ ಕಾಪಾಡ್ಬೋದು. ಬೇರೆಯವ್ರನ್ನ ಹೆಲ್ಪ್ ಕೇಳೋದಕ್ಕಿಂತ ನಮ್ಮನ್ನು ನಾವು ಹೇಗೆ ಕಾಪಾಡ್ಬೋದು ಅಂತಂದು ಹೇಳ್ಕೊಡ್ತಿದ್ದಾರೆ. ಗರ್ಲ್ಸ್ಗೆ ತುಂಬ ಇದು ಭಾಳ ದೌರ್ಜನ್ಯ ಮಾಡ್ತಿದ್ದಾರೆ, ಅದನ್ನು ಹೇಗೆ ಕಾಪಾಡ್ಕೊಳ್ಳೋದು ಅದನ್ನೆಲ್ಲ ಹೇಳ್ಕೊಡ್ತಿದ್ದಾರೆ. ನಮಗೆ ಭಾಳ ಕೂದ್ಲು ಹಿಡಿಯೋದು, ಆಮೇಲೆ ಕತ್ತು ಲಾಕ್ ಮಾಡೋದು, ಕೈ ಹಿಡ್ಕೊಂಡು ಎಳೆಯೋದು, ಆ ಥರ ಎಲ್ಲ ಮಾಡಿದರೆ ಹೇಗೆ ತಪ್ಪಿಸ್ಕೋಬೋದು, ಅವರಿಗೆ ಹೇಗೆ ವಾಪಸ್ ರಿಟರ್ನ್ ನಾವು ಪಂಚ್ ಮಾಡ್ಬೋದು, ಆ ಥರ ಎಲ್ಲ ಹೇಳ್ಕೊಡ್ತಿದ್ದಾರೆ. ಅದ್ರಿಂತ ಎಲ್ಲ ಗರ್ಲ್ಸು ಆಮೇಲೆ ಹೆಣ್ಮಕ್ಳು ಎಲ್ಲರೂ ಕರಾಟೆ ಕಲಿಬೇಕು ಅಂತ ಕೇಳ್ಕೊಳ್ತೀವಿ.
ಚೆನ್ನಾಗಿ ಕಲಿಸ್ಕೊಡ್ತಾರೆ, ನಮಗೆ ತುಂಬ ಧೈರ್ಯ ಬರುತ್ತೆ. ಯಾರಾದರೂ ನಮಗೆ ಕಿಡ್ನ್ಯಾಪ್ ಮಾಡಕ್ಕೆ ಬಂದರೆ ನಾವು ಅವ್ರಿಗೆ ಹೊಡೆದು ಕಳಿಸ್ಬೋದು. ಅದರಿಂದ ನಮಗೆಲ್ಲರಿಗೂ ಧೈರ್ಯ ಬರುತ್ತೆ.
ಒಟ್ಟಿನಲ್ಲಿ ಇಂತಹ ಸೆಲ್ಫ್ ಡಿಫೆನ್ಸ್ ತರಬೇತಿಗಳಿಂದ ವಿದ್ಯಾರ್ಥಿನಿಯರು ಧೈರ್ಯವಾಗಿ ಒಬ್ಬಂಟಿಯಾಗಿ ಓಡಾಡಬಹುದು. ಅಷ್ಟೇ ಅಲ್ಲದೆ ಕಾಮುಕರಿಗೆ ತಕ್ಕ ಪಾಠ ಕಲಿಸಲು ಸಹಾಯವಾಗಿರುವುದಂತೂ ಸತ್ಯ. ಕ್ಯಾಮ್ರಾ ಪರ್ಸನ್ ರಾಕೇಶ್ ಜೊತೆ ದಿವ್ಯಾ, one Kannada news, Davanagere.